ಎಸ್, ಇವತ್ತು ಮುಧೋಳಕ್ಕೆ ನಮ್ಮ ಹಿರಿಯ ನಟಿ ಗೀತಾ ಅವರಿದ್ದಾರೆ. ಇವತ್ತು ನಮಸ್ತೆ ಮೇಡಮ್, ಫಸ್ಟ್ ಟೈಮ್ ಮುಧೋಳಕ್ಕೆ ಆಗಮಿಸಿದಿರಿ, ಯಾವ ರೀತಿ ಅನಿಸ್ತಾ ಇದೆ?
ನಮಸ್ತೆ. ತುಂಬ ಚೆನ್ನಾಗಿದೆ.
ಇದಕ್ಕಿಂತ ಮುಂಚೆ ಉತ್ತರ ಕರ್ನಾಟಕದಲ್ಲಿ
ನಾನು ಒಂದೇ ಒಂದು ಎರಡು ಪಿಕ್ಚರ್ಗೆ ಬಂದಿದ್ದೀನಿ. ಒಂದು ಬಂದ್ಬಿಟ್ಟು ಆಕಸ್ಮಿಕ್ ಅವ್ರದ್ದು ರಾಜ್ಕುಮಾರ್ ಅವ್ರ ಜೊತೆ ಬಂದೆ. ಒಂದು ನೈಂಟಿ ಸಿಕ್ಸಲ್ಲಿ ಬಂದೆ. ಅದಾದಮೇಲೆ ಇವಾಗ ಬರ್ತಾಯಿದ್ದೀನಿ. ಮಾರ್ಚ್ ಟ್ವೆಂಟಿ ಫಸ್ಟ್ ಒಂದು ಪಿಕ್ಚರ್ಗೆ ಬಂದೆ ಹುಬ್ಳಿಗೆ.
ಮೇಡಮ್, ಸದ್ಯಕ್ಕೆ ಈಗ ಯಾವುದಾದ್ರೂ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ?
ಕನ್ನಡದಲ್ಲಿ ಇಲ್ಲ, ತಮಿಳ್ ಆ್ಯಂಡ್ ತೆಲುಗು ಮಾಡ್ತಾ ಇದು ಮಲಯಾಳಂ ಮಾಡ್ತಾಯಿದ್ದೆ.
ಮೇಡಮ್, ಈಗ ನಮ್ಮ ಅರಳಿಕಟ್ಟಿ ಫೌಂಡೇಶನ್ ಆನಿವರ್ಸರಿ ಇದೆ, ಬಹಳಷ್ಟು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ವರ್ಕ್ಗಳನ್ನ ಮಾಡ್ತಾ ಇದ್ದಾರೆ. ಆ ಒಂದು ಫೌಂಡೇಶನ್ ಬಗ್ಗೆ ಹೇಳೋದು.
ಅದೇ ನಾನು ಬರುವಾಗ ತುಂಬ ಅವ್ರ ಬಗ್ಗೆ ಕೇಳ್ತಾ ಬಂದೆ, ಅರಳಿಕಟ್ಟಿ ತಿಮ್ಮಣ್ಣ ಅವ್ರ ಬಗ್ಗೆ. ಅವ್ರು ಬಂದ್ಬಿಟ್ಟು ತುಂಬ ಈ ಯಂಗ್ ಏಜಲ್ಲಿ ಈ ಥರ ಇಷ್ಟು ಜನಗಳು ಬಂದ್ಬಿಟ್ಟು ಸೇವೆ ಮಾಡ್ತಿರೋದಂದರೆ ತುಂಬ ಒಂದು ಸಂತೋಷ ಆಗ್ತಾಯಿದೆ. ಅವ್ರ ಬಗ್ಗೆ ಕೋವಿಡ್ ಟೈಮ್ನಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದರು. ಈಗ ಲೇಟೆಸ್ಟಾಗಿ ಇವು ಫಾರ್ಮರ್ಸ್ಗೆಲ್ಲ ಬಂದ್ಬಿಟ್ಟು ಯಾರಾದರೂ ಆ್ಯಕ್ಸಿಡೆಂಟ್ ಆದರೆ ಇಮಿಡಿಯೇಟಾಗಿ ಹೋಗ್ಬಿಟ್ಟು ಇನ್ಶೂರೆನ್ಸ್ ಕೊಟ್ಟು ಜನರಿಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಅದೆಲ್ಲ ಬರೋದು ಹೋಗೋದೆಲ್ಲ ಕಾಮನ್. ಎಲ್ ಹೆಲ್ಪ್ ಮಾಡ್ತೀವಿ, ಯಾರಾದರೂ ಬಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ಥರ ಬಂದು ಒಬ್ರಿಗೆ ಹೆಲ್ತ್ ಆ್ಯಕ್ಸಿಡೆಂಟ್ ಆಗಿ ಮೈ ಹುಷಾರಿಲ್ಲ ಅಂತ ಹೇಳಿ ಅವರು ವಾಲಂಟಿಯರಾಗಿ ಹೋಗಿ ಹೆಲ್ಪ್ ಮಾಡ್ತಾರೆ ಅಂದರೆ ಅದು ದೊಡ್ಡ ಸೇವೆನೇ. ಅದು ಅವರು ಇನ್ನೂ ಚೆನ್ನಾಗಿ ಬರಬೇಕು, ಬೆಳಿಬೇಕು. ಈ ಸ್ಕೂಲ್ ಬಂದ್ಬಿಟ್ಟು ಸ್ಕೂಲಾಗ ಇರಬಾರ್ದು, ಒಂದು ಕಾಲೇಜು, ಒಂದು ದೊಡ್ಡ ಕಾಲೇಜ್ ಮಾಡಬೇಕು. ಆ ಕಾಲೇಜಿಂದ ಮಕ್ಕಳು ಚೆನ್ನಾಗಿ ಓದಬೇಕು, ಎಲ್ಲ ಬರಬೇಕು ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ.
ಮೇಡಮ್, ಇನ್ನೊಂದು ನೈಂಟಿ ಸೆವೆನ್ನಿಂದ ಟೂ ತೌಸಂಡ್ ಫೋರ್ ತನಕ ತಾವು ವಿದೇಶದಲ್ಲಿದ್ರಿ, ಹೇಗೆ ಮತ್ತೆ ತಾಯ್ನಾಡಿಗೆ ಬರಬೇಕು, ಇಲ್ಲಿ ಯಾವ ರೀತಿ ಅನ್ಸುತ್ತೆ?
ಇಲ್ಲ, ನೈಂಟಿ ಸೆವೆನ್ನಿಂದ ನಾನು ಟೂ ತೌಸಂಡ್ವರೆಗೆ ಎರಡು ವರ್ಷನೇ ನಾನು ಇಲ್ಲ ಪಿಕ್ಚರಲ್ಲೇ. ಆಮೇಲೆ ಮತ್ತೆ ರೀಬ್ಯಾ ಕಮ್ ಬ್ಯಾಕ್ ಬಂದ್ಬಿಟ್ಟು ಕನ್ನಡದಲ್ಲಿ ಇಲ್ಲ, ಮಲಯಾಳಂ ಆ್ಯಂಡ್ ತೆಲುಗು ಆ್ಯಂಡ್ ತಮಿಳ್ ಮೂರು ಭಾಷೆನಲ್ಲೂ ಬ್ಯುಸಿಯಾಗಿ ಮಾಡ್ತಾನೇ ಇದ್ದೀನಿ ಕಂಟಿನ್ಯೂಸ್ ಆಗಿ.
ಅಂದ್ರೆ ಗ್ರಾಮ ಪಂಚಾಯತ್
ಅದು ಹೌದು, ಅದು ಹಳ್ಳಿ ಪಂಚಾಯತಿಗೆ ಬಂದೆ.
ಯಾವ ರೀತಿ ಖುಷಿ ಕೊಡ್ತು ಒಂದು ಹಳ್ಳಿ ಅಂತ?
ಇಲ್ಲ, ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಮಾಡ್ಬೋದು. ಸುಮ್ಮನೆ ಬಂದು ಹೋಗೋ ಕ್ಯಾರೆಕ್ಟರ್ ಅಂದರೆ ಸರಿ ಬರೋದಿಲ್ಲ ಅಲ್ವಾ? ನ ಸಿನಿಮಾದಲ್ಲಿ ಇವಾಗ ಹೀರೋಯಿನ್ ಮಾಡಲಿಕ್ಕೆ ಆಗೋದಿಲ್ಲ, ಹೀರೋಯಿನ್ ಬೇಡ. ಬಟ್ ಬರೋ ಒಂದು ಅಮ್ಮ ಕ್ಯಾರೆಕ್ಟ್ರು ಇಲ್ಲ ಒಂದು ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಅದು ಪ್ರಾಮಿನೆಂಟ್ ಆಗಿದ್ದು ಬಂದರೆ ಮಾಡ್ತೇನೆ ಡೆಫಿನೆಟಾಗಿ.
ಮೇಡಮ್, ತಮ್ಮ ಕಾಲದ ಒಂದು ಇಂಡಸ್ಟ್ರಿಗೂ ಅಥವಾ ಈಗ ಈಗಿನ ಯುವ ಇಂಡಸ್ಟ್ರಿ ಏನಿದೆ, ಯಾವ ಏನು ವ್ಯತ್ಯಾಸ?
ಆಗಲಿಗೂ ಇವಾಗಲಿಗೂ ತುಂಬ ಇಂಡಸ್ಟ್ರಿ ಬಂದ್ಬಿಟ್ಟು ಚೇಂಜ್ ಆಗಿದೆ. ಆಮೇಲೆ ಬಂದ್ಬಿಟ್ಟು ಕಾಲಕ್ಕೆ ತಕ್ಕಂಗೆ ನಾವು ಮಾರಬೇಕು. ಮುಂಚೆ ಬೇರೆ ಥರ ಇದ್ವಿ, ಇವಾಗ ಬೇರೆ ಥರ ಇದೆ. ಇವಾಗ ಸೋಷಿಯಲ್ ಮೀಡಿಯಾ ಇದೆ, ನಿಮಗೆ ಎಲ್ಲಿ ನೋಡಿದ್ರು ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಟ್ವಿಟ್ಟರ್ ಇದೆ, ಎಲ್ಲ ಇದೆ. ಅದಕ್ಕೆ ತಕ್ಕಂಗೆ ನಾವು ಜನ್ರೇಷನ್ ಚೇಂಜ್ ಆಗಬೇಕು. ಅದಕ್ಕಾಗಿ ಅಯ್ಯೋ ಆ ಕಾಲದಲ್ಲಿ ನಾನು ಆಗಿದ್ನಲ್ಲ ಇವಾಗ ಇಲ್ವಲ್ಲ ಅಂತ ಏನು ಮಾಡ್ಕೋಬಾರ್ದು.
ನಾವು ನಮ್ಮ ಜರ್ನಿನ ಅವ್ರ ಜೊತೆ ಹೆಂಗೆ ನಡ್ಕೊಂಡು ಹೋಗ್ ಜನರು ಹೆಂಗೆ ನಡ್ಕೊಂಡು ಹೋಗ್ತಾರೋ ಅದೇ ಥರ ನಮ್ಮ ಜರ್ನಿನೂ ಫಾಲೋ ಆಗ್ತಾ ಹೋದರೆ ನಾವು ಚೆನ್ನಾಗಿರ್ತೀವಿ.
ಮೋರ್ ದೆನ್ ತಾವು ಫೋರ್ಟಿ ಫೈವ್ ಫೋರ್ಟಿ ಸಿಕ್ಸ್ ಇಯರ್ಸಿಂದ ಇಂಡಸ್ಟ್ರಿಯಲ್ಲಿದ್ದೀರಿ. ಯಾವುದೇ ಒಂದು ಕಾಂಟ್ರವರ್ಸಿಯನ್ನು ತಾವು ಹೇಳ್ಕೊಳ್ಳಲ್ಲ. ಬಟ್ ಇತ್ತೀಚೆಗೆ ಏನಂದರೆ ಹೆಚ್ಚಾಗಿ ಕಾಂಟ್ರವರ್ಸಿಗಳಾಗ್ತಾ ಇದೆ. ಈಗಿನ ಒಂದು ಆ್ಯಕ್ಟರ್ಸ್ಗಳಿಗೆ ಏನು ಹೇಳ್ತಾರೆ?
ಅವರವರ ಅನುಭವ ಅದು, ನಾನೇನು ಹೇಳೋಕ್ಕಾಗಲ್ಲ.
ಎಸ್, ಇದಿಷ್ಟು ಹಿರಿಯ ನಟಿ ಗೀತಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run T V News, Mudhol. ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
ತರ್ಟಿ ಫೋರ್ಟಿ ತರ್ಟಿ ಫಿಫ್ಟಿ ಸೈಜ್ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
ಎನ್ ಎ ಮತ್ತು ಕೆ ಜೆ ಪಿ ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.